ಸನ್ಮಾನ್ಯ ಕೃಷ್ಣ ಅವರು, ಕೃಷ್ಣ ಅವರು, ದಿನೇಶ್ ಅವರು, ಸುರೇಶ್ ಅವರು ಎಲ್ಲರೂ ಕೂಡ ಒತ್ಕೊಡಪ್ಪ, ಅದು ಒತ್ಕೊಡು.
ಮಂತ್ರಿ ಅವರ ಕೂತ್ಕೊಳ್ಳಿ, ಮಾತಾಡ್ಲಿ.
ನೀವು ಅಲ್ಲ, ಜ್ಞಾನೇಂದ್ರ ಅವರು ಮಾತಾಡೋ ಪ್ರಶ್ನೆಗೆ ನೀವು ದಾಖಲೆ ಇದೆಯಾ, ಏನ್ ಎವಿಡೆನ್ಸ್ ಇದೆ, ಈ ತರದ್ದೆಲ್ಲ ಕೇಳಿದ್ದೀರ. ಸಂತೋಷ, ನಾನು ನಿಮ್ ಕೇಳಿರೋದಕ್ಕೇನು ನಾನು ವಿರೋಧ ಮಾಡಲ್ಲ. ನೀವು ಕೇಳಬೇಕು, ಕೇಳಿದ್ರ. ಇದೇ ವಿಚಾರನ ನಾನು ನೆನ್ನೆ ಪ್ರಸ್ತಾವ ಮಾಡಿದ್ದೀನಿ. ನಾನು ಇದೇ ವಿಚಾರನ ನಾನು ನೆನ್ನೆ ಪ್ರಸ್ತಾವ ಮಾಡಿದ್ದೀನಿ. ಅಸೆಂಬ್ಲಿಯ ರೆಕಾರ್ಡ್ಸ್ಗೆಲ್ಲ ಹೋಗಿದೆ, ನಾನು ಮಾತಾಡಿದ್ದೀನಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ರಿಪ್ಲೈ ಮಾಡಿದ್ದಾರೆ. ಹೌದು, ಸುರೇಶ್ ಹೇಳಿದನ, ಇಡಿ ಅವರು ಕೋರ್ಟಲ್ಲಿ ಹಾಕಿದ್ದಾರೆ, ಚುನಾವಣೆಗೆ ಹೋಗಿದೆ ಅಂತ ಇಡಿ ಅವರು ರಿಟರ್ನ್ ಆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಹಾಕಿದ್ದಾರೆ. ಈ ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಬಳ್ಳಾರಿ ಲೋಕಸಭಾ
ಫೋನ್ ತೆಗಿಯಂಗಿಲ್ಲ,
ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ,
ವಿಜಯ ಕರ್ನಾಟಕ.
ತೆಗಿಬೋದಾ? ಫೋನ್ ಸನ್ಮಾನ್ಯ ಅಧ್ಯಕ್ಷರೇ, ಫೋನ್
ತೆಗಿಬೋದು.
ಫೋನ್ ಸಬ್ಜೆಕ್ಟ್ ಅಲ್ಲ.
ತೆಗಿಯಂಗಿಲ್ಲ, ಪ್ರಾವಿಷನ್ ಇಲ್ಲ.
ಅಲೌಡ್, ಅಲೌಡ್ ಕೊಟ್ಟಿದ್ದಾರೆ, ಅಲೌಡ್ ಕೊಟ್ಟಿದ್ದಾರೆ,
ಅಲೌಡ್ ಇದೆ,
ಇದೆ ಇದೆ.
ಅವೆಲ್ಲ ಹೋಯ್ತು. ಅಲೌಡ್ ಕೊಟ್ಟಿದ್ದಾರೆ, ಕೊಟ್ಟಿದ್ದೀರಾ ನೀವು,
ಅಲೌಡ್ ಆಗಿದೆ.
ಅಲೌಡ್ ಆಗಿದೆ.
ಅಲ್ಲಲ್ಲ,
ಮಾತಾಡ್ಬಿಡ್ತೀನಿ ತಗೊಳ್ಳಿ. ಕೃಷ್ಣ,
ಸಿಎಂ ಹೇಳಿದ್ದದು,
ಕೃಷ್ಣ, ಕೃಷ್ಣ ಅವರೇ,
ಸಿಎಂ ಅವ್ರೆ, ಸಿಎಂ ಅವ್ರು ಹೇಳಿದ್ದು,
ಇವಾಗ ನೋಡಿ ಉಲ್ಟಾ ಹೊಡಿತಾರೆ.
ಅವ್ರದ್ದು ಸ್ಟೇಟ್ಮೆಂಟ್ ನಾನು ಕೇಳ್ತಾ ಇರೋದು.
ಸಿಎಂ ಅವ್ರು
ಈಗ ಆಯ್ತು, ಅರ್ಗಜ ಮುಂದುವರಿಸಿ ಹೇಳಿದ್ರಲ್ಲ
ಪೇಪರ್ ಅಲ್ಲಿ ಓದಿ, ನಾನು ಓದಿದ್ದೇನೆ ಪೇಪರ್ ಅಲ್ಲಿ.
ಅಲ್ಲ, ಮತ್ತೆ ಮತ್ತೆ
ಪೇಪರ್ ಅಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಪೇಪರ್ದು ಬೇರೆ
ವಾಪಸ್ ವಾಪಸ್ ಆಯ್ತು. ಈಗ ನಿನ್ನೆ ಸಿಎಂ ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಬೆಲ್ಲದ್.
ಕೃಷ್ಣ ಅವರೇ, ಒಂದ್ ನಿಮಿಷ ಕೂಲ ಕೂತ್ಕೊಂಡು ತರ್ಸ್ಕೊಳ್ಳಿ, ಇಲ್ಲೇ ಇದ್ದಾರೆ, ಕೇಳಿ ಅವ್ರು ಕೊಡ್ತಾರೆ.
ಅಲ್ಲ. ಈಗ ಇಡಿ ರಿಮ್ಯಾಂಡ್ ಅಪ್ಲಿಕೇಶನ್ ಕಾಪಿ ನಿಮ್ಮ ಹತ್ರ ಇದೆಯಾ?
ಇಲ್ಲ ಇಲ್ಲ,
ನಿಮ್ಮ ಹತ್ರ ಇದೆಯಾ? ನಿಮ್ಮ ಹತ್ರ ಇದೆಯಾ?
ನಿಮ್ಮ ಮುಖ್ಯಮಂತ್ರಿಗಳೇ
ನೀವ್ ಹೇಳ್ತಾ ನಿಮಗ್ ಕೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಇದೆಯಾ?
ಆಯ್ತು, ನೀವ ಎಲ್ಲ ಈಗ ಯಾಕೆ ಮಾತಾಡ್ತೀರಿ ಈಗ?
ನಿಮ್ಮ ಹತ್ರ ಇದೆಯಾ? ಕೊಡಿ.
ಅಯ್ಯೋ, ಅವ್ರು ಹೇಳಿರೋದ್ರಿ,
ಇಡಿ ರಿಮ್ಯಾಂಡ್ ಮುಖ್ಯಮಂತ್ರಿ
ಆಯ್ತು, ಈಗ
ಮುಖ್ಯಮಂತ್ರಿ ಹೇಳಿರೋದು.
ನೀವು ಹೇಳೋದಿಕ್ಕೆ ನಿಮ್ಮ ಹತ್ರ ಇದೆಯಾ ಕಾಪಿ?
ಅವ್ರ ಹತ್ರ ಕೇಳಿ,
ನೀವು ಕೊಡಿ.
ಅರ್ಗಜ ತಾವು ಮುಂದುವರಿಸಿ.
ಕೇಳ್ತಾ ಇದ್ದೀನಿ ಅಧ್ಯಕ್ಷರ ಮುಖಾಂತರ ನಿಮಗ್ ಕೇಳ್ತಾ ಇದ್ದೀನಿ ನಾನು.
ಮುಖ್ಯಮಂತ್ರಿ ಕೇಳಿ, ಕೇಳಿ, ಅವ್ರನ್ನ ಕೇಳಿ, ನಮ್ಮನ್ನೇನ್ ಕೇಳ್ತೀರಾ?
ನೀವ್ ಹೇಳಿದ್ದಕ್ಕೆ ನಿಮಗೆ ಕೇಳ್ತಾ ಇದ್ದೇನೆ.
ಅದೀಗ ನಾಳೆ ನೋಡುವ ಏನಂತ.
ಪೇಪರ್ ಅಲ್ಲಿ ನಾನು ಹೇಳಿದ್ದೀನಿ ಅಣ್ಣ, ಪೇಪರ್ ಅಲ್ಲಿ ನಾನು
ಈಗ ತಾವು ಮುಂದುವರಿಸಿ.
ಹಾಕಿ ಕೇಸ್ ಅವ್ರ ಮೇಲೆ,
ನೋಡಿದ್ದೇನೆ. ಪೇಪರ್ದು ಪೇಪರ್ನವರು ಹೇಳಿದ್ರು ಅಂತ ಅವ್ರು ಹೇಳಲಿಲ್ಲ.
ಅವ್ರ ಮೇಲೆ ಕೇಸ್ ಹಾಕಿ,
ಪೇಪರ್ ಅಂತ ಅವ್ರು ಹೇಳಲಿಲ್ಲ.
ಅರಗ ಜನೇಂದ್ರ ಅವರೇ,
ಡೆಫರ್ಮೇಶನ್ ಕೇಸ್ ಹಾಕಿ, ಡೆಫರ್ಮೇಶನ್ ಕೇಸ್ ಹಾಕಿ.
ಪೇಪರ್ ಅಂತ ಅವ್ರು ಹೇಳಲಿಲ್ಲ.
ಅರಗ ಜಾತಿ ಮುಂದುವರಿಸಿ.
ಪೇಪರ್ ಅಲ್ಲಿ ಬಂದಿದೆ ಅಂತ ಹೇಳಿ.
ಆಯ್ತು, ಮಂತ್ರಿಗಳೇ ಕೂತ್ಕೊಳ್ಳಿ.
ಎರಡಕ್ಕೂ ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಅವರು ನನ್ನ ಇದು ಅವರು ಇದು ನನ್ನ ಆರೋಪ ಅಂತ ಹೇಳಿ, ಅದಕ್ಕೆ ನಂದು ತಕರಾರಿಲ್ಲ.
ಕರೆಕ್ಟ್ ಅದು. ಈಗ
ಅವರ ಆರೋಪ ಮಾಡೋದಿಕ್ಕೆ ಅವರಿಗೆ ಸ್ವಾತಂತ್ರ್ಯ ಇದೆ, ಅವ್ರ ಆರೋಪ ಮಾಡ್ಲಿ. ಆದ್ರೆ ಇಡಿ ಅಂತ ಹೇಳಿ ಇವ್ರ ಹತ್ರ ಸ್ಟೇಟ್ಮೆಂಟ್ ಇದೆಯಾ ಅಷ್ಟೇ ನಾನು ಕೇಳ್ತಾ ಇರೋದು.
ಓಕೆ, ಆಯ್ತು,
ಮಾನ್ಯ ಅಧ್ಯಕ್ಷರೇ,
ಸ್ಟೇಟ್ಮೆಂಟ್ ಇದ್ರೆ ಹೇಳಿ, ಅದನ್ ಬಿಟ್ಬಿಟ್ಟು ಅವರ ಆರೋಪ ಮಾಡ್ಲಿ, ಅದಕ್ಕೆ ನಮ್ದು ತಕರಾರಿಲ್ಲ.
ಅದು ಇಲ್ಲ ನಾವು ತೆಗಿಸುವ. ಈಗ ಮಾತಾಡಿ, ಈಗ ಅರಗ ಜನ ಮುಂದುವರಿಸಿ.
ಮಾನ್ಯ ಅಧ್ಯಕ್ಷರೇ.
ಅರಗ ತಾವು ಮುಂದುವರಿಸಿ.